ಕಾಡಿನಲ್ಲಿ ಸಾವಿರಾರು ಪ್ರಾಣಿಗಳು ಕೂಗಾಡ್ಬೋದು, ಆದರೆ ಸಿಂಹ ಎಂಟ್ರಿ ಕೊಟ್ಟರೆ ಅದರ ಆಟನೇ ಬೇರೆ. ಸಮಸ್ಯೆಗಳು ನಮ್ಮನ್ನು ಹುಡ್ಕೊಂಡು ಬರೋದು ನಾವು ಸೋಲ್ತೀವಿ ಅಂತಲ್ಲ, ಈ ಸಮಾಜಕ್ಕೆ ನಾವು ಆ ಸಮಸ್ಯೆಗಳನ್ನು ಎದುರಿಸಿ ಹೇಗೆ ಗೆದ್ದು ನಿಲ್ತೀವಿ ಅನ್ನೋದನ್ನು ತೋರ್ಸೋಕ್ಕೆ. ಎಸ್, ಈ ರೀತಿಯ ಆ್ಯಟಿಟ್ಯೂಡಲ್ಲಿ ಯಾರಾದರೂ ಕಾಣಿಸ್ಕೊಳ್ತಾರೆ ಅಂದರೆ ಅದು ಹೆಚ್ಚಾಗಿ ನಮ್ಮ ಸಿಂಹರಾಶಿಯ ಮಂದಿ ಇರ್ತಾರೆ. ಸಿಂಹರಾಶಿ 3 ನಕ್ಷತ್ರ, ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ ಮತ್ತು ಉತ್ತರ ಪಾಲ್ಗುಣಿ ನಕ್ಷತ್ರ. ನಕ್ಷತ್ರಗಳ ಆಧಾರದ ಮೇಲೆಯೇ ಕೆಲವೊಂದು ಗುಣಲಕ್ಷಣಗಳು ಬದಲಾಗ್ತವೆ. ಸೊ ಈಗ ಈ ವಿಡಿಯೋದಲ್ಲಿ ಸಿಂಹರಾಶಿಯವರ ಗುಣಲಕ್ಷಣಗಳ ಬಗ್ಗೆ ಮಾತನಾಡೋದು ಬೇಡ. ಯಾಕೆ ಅಂದರೆ 2026 ಫೆಬ್ರವರಿ ತಿಂಗಳಲ್ಲಿ ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ಎಚ್ಚರಿಕೆಗಳು ಅವ್ರು ತಗೊಳ್ಬೇಕಾಗಿದೆ. ಸೊ ಅದ್ರ ಕಡೆ ಗಮನ ಕೊಡೋಣ. ಸೊ ಮೊದಲನೇದಾಗಿ ಈಗ ಲಗ್ನದಲ್ಲೇ ಕೇತು ಶುಕ್ರನ ನಕ್ಷತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ. ಅದಾದಮೇಲೆ 6ನೇ ಮನೆಯಲ್ಲಿ ಮಂಗಳ, ಅಂದರೆ ಅಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಕೂತಿದ್ದಾರೆ. 3ನೇ ತಾರೀಕು ಬುಧ, 6ನೇ ತಾರೀಕು ಶುಕ್ರ, 13ನೇ ತಾರೀಕು ರವಿ 7ನೇ ಮನೆಗೆ ಪ್ರವೇಶ ಕೊಡ್ತಾ ಇದ್ದಾರೆ. ಅಷ್ಟಮದಲ್ಲಿ ಶನಿ ಅಲ್ಲೇ ಇದ್ದಾರೆ, ಲಾಭ ಸ್ಥಾನದಲ್ಲಿ ಗುರುಗಳು ಅಲ್ಲೇ ಇದ್ದಾರೆ. ಸೊ ಈ ಗ್ರಹಗಳ ಲೆಕ್ಕಾಚಾರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಏನೆಲ್ಲ ವಿಚಾರಗಳು ನಿಮಗೋಸ್ಕರ ಕಾದಿವೆ ಎಲ್ಲವನ್ನ ಡೀಟೇಲ್ಡಾಗಿ ನೋಡೋಣ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಕವರ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಈಗ ನೋಡಿ, ನಿಮ್ಮ ಧನಸ್ಥಾನದ ಅಧಿಪತಿ ಯಾರು? ಬುಧ. ಲಾಭಸ್ಥಾನದ ಅಧಿಪತಿ ಯಾರು? ಬುಧ. ಸೊ ಆ ಬುಧ ಎಲ್ಲಿ ಬಂದು ಕೂತಿದ್ದಾರೆ? 7ನೇ ಮನೆಗೆ ಕೂತಿದ್ದಾರೆ. 7ನೇ ಮನೆ ಬಂದ್ಬಿಟ್ಟು ವ್ಯಾಪಾರ, ಪಾಲುದಾರಿಕೆ ಮತ್ತು ನಮ್ಮ ಕಳತ್ರ ಸ್ಥಾನ. ಸೊ ಈಗ ಇಲ್ಲಿ ನಿಮ್ಗೆ ಏನಾಗಿದೆ ಅಂದರೆ, ಈ ಫೆಬ್ರವರಿ ತಿಂಗಳಲ್ಲಿ ತುಂಬ ಐಡಿಯಾಗಳು ವರ್ಕೌಟ್ ಆಗ್ತಾ ಇದೆ ನಿಮ್ಮ ತಲೆಯಲ್ಲಿ. ನಾನು ಅದು ಮಾಡಬೇಕು, ನಾನು ಇದು ಮಾಡಬೇಕು, ಯಾವುದಾದ್ರೂ ದೊಡ್ಡ ಬಿಸ್ನೆಸ್ ಮಾಡೋಣ, ಅಲ್ಲೆಲ್ಲೋ ನೋಡ್ತೀರಾ ಆ ಬಿಸ್ನೆಸ್ ಸಕ್ಸಸ್ ಆಗ್ತಾ ಇದೆ, ಅದನ್ನು ನಾನು ಮಾಡ್ಬೋದಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ. ಇಲ್ಲೆಲ್ಲೋ ನೋಡ್ತೀರಾ, ಓ ಈ ಬಿಸ್ನೆಸ್ಸು ಸಕ್ಸಸ್ ಆಗ್ತಾ ಇದೆ, ಇದನ್ನು ನಾನು ಮಾಡ್ಬೋದಲ್ಲ ಅಂತ ನಿಮ್ಮ ಮನಸ್ಸಿಗೆ ಬರ್ತಾ ಇದೆ. ಈಗ ನಿಮ್ಮ ತಲೆಗೆ ಬಂದಿರುವ ಐಡಿಯಾಗಳನ್ನು ಒಂದು ಕಡೆ ಬರೆದಿಡಿ ಅಷ್ಟೇ, ಬಟ್ ಕಾರ್ಯರೂಪಕ್ಕೆ ತರೋಕ್ಕೆ ಇದು ಸೂಕ್ತವಾದ ಸಮಯ ಅಲ್ಲ. ಓಕೆ, ಈಗ ಹಣಕಾಸು ಮತ್ತು ವ್ಯಾಪಾರದ ವಿಚಾರವನ್ನು ನೋಡೋಣ. ಹಣಕಾಸು ಅಂದಾಗ 2ನೇ ಮನೆ ಧನಸ್ಥಾನ, 11ನೇ ಮನೆ ಲಾಭಸ್ಥಾನ, 9 ಭಾಗ್ಯಸ್ಥಾನ, 6ನೇ ಮನೆ ಸಾಲ. ಸೊ ಈ ಎಲ್ಲ ಮನೆಗಳನ್ನು ಭಾಳ ವಿಶೇಷವಾಗಿ ನೋಡಬೇಕಾಗತ್ತೆ. ಆದರೆ ಇವತ್ತು ಸ್ಪೆಷಲ್ ಆಗಿ ನಮಗೆ ಸಿಗ್ತಾ ಇರೋದು 7ನೇ ಮನೆ. ನಿಮ್ಮ 2ನೇ ಮನೆಯ ಅಧಿಪತಿ ಮತ್ತು 11ನೇ ಮನೆಯ ಅಧಿಪತಿ 7ನೇ ಮನೆಯಲ್ಲಿ ಇದ್ದಾರೆ. ರಾಹು, ಬುಧ, ಶುಕ್ರ, ರವಿ ಜೊತೆ ಇದ್ದಾರೆ. ಅದು ನಿಮ್ಮ ವ್ಯಾಪಾರ ಸ್ಥಾನ, ಪಾಲುದಾರಿಕೆಯ ಸ್ಥಾನ, ನಿಮ್ಮ ಕ್ಲೈಂಟ್ಸ್ ಸ್ಥಾನ. ಹಾಗಾಗಿ ಅಲ್ಲಿಗೆ ಗುರುಗಳ ದೃಷ್ಟಿ ಬಿದ್ದಿರೋದ್ರಿಂದ ಎಲ್ಲೋ ಒಂದು ಕಡೆ ಹಣದ ಹರಿವು ಚೆನ್ನಾಗಿದೆ. ಎಲ್ಲಿ ಹಣದ ಹರಿವು ಇದೆ? ಈ ಮಾತು ಮತ್ತು ಈ ಜ್ಞಾನವನ್ನು ಬಳಸ್ಕೊಂಡು ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರೋ ನಿಮಗೆಲ್ಲರಿಗೂ ಹಣದ ಹರಿವು ಚೆನ್ನಾಗಿದೆ. ಈ ದಲ್ಲಾಳಿಗಳಿಗೆ, ಕಮಿಷನ್ ಬೇಸ್ಡ್ ವ್ಯವಹಾರ ಮಾಡೋರಿಗೆ, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇರೋರಿಗೆ ಮತ್ತು ಕನ್ಸಲ್ಟೆನ್ಸಿ ಯಾರ್ಯಾರು ಹ್ಯಾಂಡ್ಲ್ ಮಾಡ್ತಾ ಇದ್ದೀರೋ ನಿಮ್ಮೆಲ್ಲರಿಗೂ ಹಣದ ಹರಿವು ಜಾಸ್ತಿ ಇದೆ. ಅದೇ ರೀತಿ 6ನೇ ಮನೆಯಲ್ಲಿ ಕುಜ ಇರೋದ್ರಿಂದ ಸಾಲ ವಸೂಲಾತಿ ಆಗುತ್ತೆ. ಇಷ್ಟು ದಿನ ಸಾಲ ಕೊಡ್ತಾ ಇರಲಿಲ್ಲ, ಬಟ್ ಈಗ ನೀವು ವಸೂಲಿಗೆ ನಿಂತರೆ ಆ ಸಾಲ ನಿಮಗೆ ಬಂದು ತಲುಪುತ್ತೆ. ಸೊ ನಿಮ್ಮ ಹಣ ನಿಮಗೆ ಬರುತ್ತೆ.
ಅದೇ ರೀತಿ ಯಾವುದಾದ್ರೂ ಲಿಟಿಗೇಷನ್ ಭೂಮಿ ಸೇಲ್ ಆಗ್ತಾ ಇರಲಿಲ್ಲ, ತೊಂದರೆ ಆಗ್ತಾ ಇತ್ತು, ಈಗ ಸೇಲ್ ಆಗುತ್ತೆ. 23ನೇ ತಾರೀಕು ಒಳಗಡೆ ನೀವು ಅದನ್ನು ಸೇಲ್ ಮಾಡ್ಬೋದು. ಅದರಿಂದನೂ ಕೂಡ ಹಣದ ಹರಿವು ಜಾಸ್ತಿ ಆಗುತ್ತೆ. ಈಗ ಮೊದಲೇ ನಾನು ಹೇಳಿದೆ, ತುಂಬ ಐಡಿಯಾಗಳು ನಿಮ್ಮ ತಲೆಗೆ ಬಂದು ನಿಂತಿದೆ, ಆ ಬಿಸ್ನೆಸ್ ಮಾಡೋಣ, ಈ ಬಿಸ್ನೆಸ್ ಮಾಡೋಣ, ಒಂದಷ್ಟು ಹಣ ಇದೆ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ. ಬಟ್ ಇದು ಹೂಡಿಕೆಗೆ ಸರಿಯಾದ ಸಮಯ ಅಲ್ಲ. ನೀವು ಈಗ ಏನಾದರೂ ಹೂಡಿಕೆಯನ್ನು ಮಾಡಿದರೆ ಅದು ಡೆಡ್ ಅಮೌಂಟ್ ಆಗಿ ವೇಸ್ಟ್ ಆಗುತ್ತೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ಡೆಡ್ ಆಗುತ್ತೆ. ಹಾಗಾಗಿ ಲಾಭ ಗಳಿಸೋಕ್ಕೆ ಸಾಧ್ಯ ಇಲ್ಲ. ಫೆಬ್ರವರಿ ತಿಂಗಳಲ್ಲಿ ಯಾವುದೇ ಹೊಸ ಬಿಸ್ನೆಸ್ಗೆ ಕೈ ಹಾಕಬೇಡಿ. ಈಗ ಏನೇ ಇದ್ದರೂ ಈ ಮಾತು ಮತ್ತು ಜ್ಞಾನವನ್ನು ಬಳಸಿ ಮಾಡುವಂತಹ ಬಿಸ್ನೆಸ್ಗಷ್ಟೇ ಸಕ್ಸಸ್ ಸಿಗ್ತಾ ಇರೋದು, ಇನ್ವೆಸ್ಟ್ಮೆಂಟ್ಗೆ ಸಕ್ಸಸ್ ಇಲ್ಲ. ಸ್ಟಾಕ್ ಏನಾರು ಇದ್ದರೆ ಅದು ಕ್ಲಿಯರ್ ಆಗುತ್ತೆ, ಹೊಸ ಸ್ಟಾಕ್ನ ತಂದು ಹಾಕೊಳ್ಳೋಕೆ ಹೋಗಬೇಡಿ. ಅದೇ ರೀತಿ ನಿಮ್ಮ ಬಿಸ್ನೆಸ್ಸಲ್ಲಿ ಕ್ಯಾಶ್ ಆ್ಯಂಡ್ ಕ್ಯಾರಿ ವ್ಯವಹಾರ ಇರಲಿ. ಯಾವುದೇ ಕಾರಣಕ್ಕೂ ಈ ಸಾಲ ಕೊಡೋದು ಅದು ತುಂಬ ನಿಧಾನ ಆಗುತ್ತೆ. ಯಾಕೆಂದರೆ ನಿಮಗೆ ಹಣ ತಲುಪೋದಿಲ್ಲ. ಯಾಕೆಂದರೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಹಣ ತಲುಪೋದು ನಿಧಾನ ಆಗುತ್ತೆ. ಯಾಕೆಂದರೆ ಶನಿ ಮಹಾತ್ಮರ ದೃಷ್ಟಿ ನಿಮ್ಮ ಧನಸ್ಥಾನದ ಮೇಲಿದೆ. ಸೊ ಹಾಗಾಗಿ ಯಾರಿಗೂ ಸಾಲ ಕೊಡೋಕ್ಕೂ ಹೋಗಬೇಡಿ, ಸಾಲದ ವ್ಯವಹಾರವನ್ನು ಮಾಡಲಿಕ್ಕೂ ಹೋಗಬೇಡಿ, ಕ್ಯಾಶ್ ಆ್ಯಂಡ್ ಕ್ಯಾರಿ ಇರಲಿ. ಅದೇ ರೀತಿ ಇನ್ನು ನಮ್ಮ ಕಂಪನಿ ಓನರ್ಸ್ ಇರ್ತಾರೆ, ಉದ್ಯೋಗಾಧಿಪತಿಗಳಿರ್ತಾರೆ. ಸೊ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕಾದ ಸಮಯ. ನಿಮಗೆ ಯಾರಾದರೂ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ, ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡೋಣ ಅಂತ ಬಂದರೆ ಅವರನ್ನು ನಂಬಕ್ಕೆ ಹೋಗ್ಬಿಡಿ. ಅವ್ರು ಬರ್ತಾ ಇರೋದು ಮೋಸ ಮಾಡೋದಕ್ಕೆ. ಕಾರಣ, ರಾಹು ಜೊತೆ ಬುಧ ಸೇರಿಕೊಂಡಾಗ ಸ್ವಲ್ಪ ಮೋಸ ಮಾಡೋರು ಹೆಚ್ಚಾಗ್ತಾರೆ. ಅವರೇ ನಿಮಗೆ ಪಾರ್ಟ್ನರ್ಶಿಪ್ಪಲ್ಲಿ ಇನ್ವಾಲ್ವ್ ಆಗೋಣ ಅಂತ ಬಂದಿರಬಹುದು. ಹಾಗಾಗಿ ಈ ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೆ ಫೆಬ್ರವರಿ ತಿಂಗಳಲ್ಲಿ ಕೈ ಹಾಕಬೇಡಿ. ಇನ್ನು ನಿಮ್ಮ ಆಫೀಸಲ್ಲಿ ಕೆಲಸಕ್ಕೆ ಬಾರದವ್ರು ಯಾರಿದ್ದಾರೋ ಅವರನ್ನು ಮುಲಾಜಿಲ್ಲದೆ ಕೆಲಸದಿಂದ ತೆಗೆದುಬಿಡಿ. ಇದು ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನಿಮ್ಮ ಒಂದು ಕಂಪನಿಯನ್ನು ಒಂದು ಮಾರ್ಕೆಟಿಂಗ್ ಮಾಡಿಕೊಂಡು ಬ್ರ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಸೂಕ್ತವಾದ ಸಮಯ. ಯಾಕೆ ಅಂದರೆ ಇಲ್ಲಿ ರಾಹು ಬುಧ ಇದ್ದಾರೆ, ಶುಕ್ರನ ಜೊತೆಗೆ ಸೇರ್ಕೊಂಡಿದ್ದಾರೆ. ಸೊ ರೀಚ್ ಚೆನ್ನಾಗಾಗುತ್ತೆ. ಹಾಗಾಗಿ ಡಿಜಿಟಲ್ ಮಾರ್ಕೆಟಿಂಗ್ ಕಡೆ ಗಮನ ಕೊಡಿ. ಇನ್ನು ಪತ್ರ ವ್ಯವಹಾರಗಳು, ಸಹಿ ಹಾಕೋ ವಿಚಾರಗಳಲ್ಲಿ 10 ಬಾರಿ ಯೋಚನೆ ಮಾಡಿ ಸಹಿ ಹಾಕಿ. ಸೊ ಇದೆಲ್ಲ ಎಚ್ಚರಿಕೆಗಳನ್ನು ನೀವು ಗಮನಿಸ್ಕೊಂಡ್ರೆ ಹಣಕಾಸಿನ ವಿಚಾರದಲ್ಲಿ ಎಲ್ಲಿ ಹಣದ ಹರಿವು ಇದೆ, ಎಲ್ಲಿ ಹಣ ಸ್ಟಕ್ ಆಗಿಬಿಡ್ತದೆ, ಇದೆಲ್ಲ ಗೊತ್ತಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲೇ ಯೋಚನೆ ಮಾಡಿ ನಿಮ್ಮ ಹಣದ ವಿಚಾರದಲ್ಲಿ ತೊಡಗಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈಗ ಮತ್ತೊಂದು ಆಸ್ತಿ ಅಂದರೆ ಅದು ನಮ್ಮ ಆರೋಗ್ಯ. ಆರೋಗ್ಯದ ಕಡೆ ಗಮನ ಕೊಡೋಣ. ಎಸ್, ಆರೋಗ್ಯ ಅಂದಾಗ 6ನೇ ಮನೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ 6ನೇ ಮನೆಯಲ್ಲಿ ಕುಜ 12ನೇ ಮನೆಯನ್ನು ನೋಡ್ತಾರೆ, ಅವ್ರಿಗೆ 7ನೇ ದೃಷ್ಟಿ ಇದೆ. ಸೊ ಅದು ನಿಮಗೆ 12ನೇ ಮನೆ ನಿದ್ರಾಸ್ಥಾನ. ಹಾಗಾಗಿ ಎಲ್ಲೋ ಒಂದು ಕಡೆ ನಿದ್ರಾಹೀನತೆ ನಿಮ್ಮನ್ನು ಕಾಡ್ತಾ ಇದೆ, ಆಂಗ್ಸೈಟಿ ಶುರುವಾಗಿದೆ. ಅದಲ್ಲದೆ ಲಗ್ನದಲ್ಲೇ ಕೇತು ಇರೋದ್ರಿಂದ ಗುಪ್ತ ರೋಗಗಳು ಅಂತ ಸೂಚಿಸ್ತಾ ಇದೆ. ಅದು ನಿಮ್ಗೊಂದು ರೀತಿ ದೇಹ ಅಲರ್ಜಿ ಆಗ್ತಾ ಇದೆ, ಆಮೇಲೆ ಸುಸ್ತಾಗ್ತಾ ಇದೆ. ಬಟ್ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೀರಾ, ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತಾರೆ. ಬಟ್ ನಿಮ್ಮ ದೇಹ ನಿಮಗೆ ಬಾಧೆ ಕೊಡ್ತಾ ಇದೆ, ಅದು ಕೂಡ ನಿಮ್ಮ ಮನಸ್ಸನ್ನು ಹಾಳು ಮಾಡ್ತಾ ಇದೆ, ಸಮಾಧಾನ ಕೊಡ್ತಾ ಇಲ್ಲ.
ಅದ್ರ ಜೊತೆಗೆ ಕೇತು ಲಗ್ನದಲ್ಲಿ ಶುಕ್ರನ ನಕ್ಷತ್ರದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಗುಪ್ತಾಂಗಗಳಲ್ಲಿ ತೊಂದರೆ, ಯೂರಿನರಿ ಇನ್ಫೆಕ್ಷನ್, ಈ ಉಷ್ಣ ಗುಳ್ಳೆಗಳು ನಿಮ್ಮ ಗುಪ್ತಾಂಗದಲ್ಲಿ ಕಾಣಿಸ್ಕೊಳ್ಬೋದು. ಸೊ ಅದ್ರ ಕಡೆನೂ ಕೂಡ ಎಚ್ಚರಿಕೆಯಿಂದ ಇರಿ. ಅದಲ್ಲದೆ ಅಷ್ಟಮ ಶನಿ 2ನೇ ಮನೆಯನ್ನು ನೋಡ್ತಾ ಇದ್ದಾರೆ, ಅದು ಕೂಡ ನಿಮಗೆ ಆರೋಗ್ಯ ಬಾಧೆಯನ್ನು ತರುತ್ತೆ. ಈ ಮಂಡಿಯಿಂದ ಪಾದದವರೆಗೂ ಈ ಊತ ನೋವು ಜಾಸ್ತಿ ಆಗಬಹುದು, ಸ್ಪೆಷಲಿ ಪಾದದಲ್ಲಿ ಊತ ನೋವು ಜಾಸ್ತಿ ಆಗಬಹುದು, ಅದ್ರ ಕಡೆನೂ ಗಮನ ಕೊಡಿ. ಇನ್ನು 6ನೇ ಮನೆಯಲ್ಲಿರುವ ಕುಜ 8ನೇ ಮನೆಗೆ ದೃಷ್ಟಿ ಆಗ್ತಾರೆ, ಅದು ನಿಮ್ಮ ಲಗ್ನವೇ ಆಗಿರುತ್ತೆ. ಕುಜ ಅಂದರೆ ರಕ್ತಕಾರಕ, ಸ್ವಲ್ಪ ರಕ್ತವನ್ನು ಕೇಳ್ತಾರೆ, ಸಣ್ಣ ಪುಟ್ಟ ಗಾಯಗಳಾಗೋದು, ದೇಹದಿಂದ ರಕ್ತ ಬರೋದು ಇದೆಲ್ಲ ಕಾಣ್ತಾ ಇದೆ. ಸೊ ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ಅಥವಾ ಆಯುಧಗಳನ್ನು ಬಳಸಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಇರಿ, ನಿಮ್ಮ ಮೈಯಿಂದ ಸ್ವಲ್ಪನಾದರೂ ರಕ್ತ ಚೆಲ್ಲುತ್ತೆ ಅಂತ ಕುಜ ಹೇಳ್ತಾ ಇದ್ದಾರೆ. ಒಂದೇ ಒಂದು ಬೆನಿಫಿಟ್ ಏನಪ್ಪ ಅಂದರೆ, ಕುಜ 6ನೇ ಮನೆಯಲ್ಲಿರೋದ್ರಿಂದ ನಿಮ್ಮ ದೇಹಕ್ಕೆ ಒಂದು ಹೊಸ ರೀತಿಯ ಚೈತನ್ಯ ಸಿಗುತ್ತೆ, ರೋಗಗಳ ವಿರುದ್ಧ ಹೋರಾಡೋದಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ನೀವೇನಾದ್ರು ಆಪ್ರೇಷನ್ಗೆ ಮುಂದಾಗಿದ್ದರೆ ಫೆಬ್ರವರಿ ತಿಂಗಳಲ್ಲಿ 23ನೇ ತಾರೀಕು ಒಳಗಡೆ ಆಪ್ರೇಷನ್ ಮಾಡಿಸ್ಕೊಳ್ಳಿ. ಯಾಕೆ ಅಂದರೆ ದೇಹ ನಿಮಗೆ ಸಪೋರ್ಟ್ ಮಾಡುತ್ತೆ, ಆಪ್ರೇಷನ್ನಲ್ಲಾದ ಗಾಯ ಬೇಗ ಕ್ಯೂರ್ ಆಗುತ್ತೆ. ಅದೇ ನೀವು 23ನೇ ತಾರೀಕು ನಂತರ ಮಾಡಿದ್ರೆ ಏನಾಗುತ್ತೆ, ಕುಜ 7ನೇ ಮನೆಗೆ ಬಂದಾಗ ರಾಹು ಜೊತೆ ಸೇರಿಕೊಂಡಾಗ ರಾಹು ಇನ್ಫೆಕ್ಷನ್ನ ಜಾಸ್ತಿ ಮಾಡ್ತಾರೆ. ಆಪ್ರೇಷನ್ ಆದ ಗಾಯ ವಾಸಿ ಆಗದೇ ಅದು ಬೇರೆ ಥರದ ಇನ್ಫೆಕ್ಷನ್ ಆಗಿ ಮತ್ತಷ್ಟು ಆರೋಗ್ಯದ ತೊಂದರೆಗಳಾಗ್ಬೋದು. ಸೊ ಹಾಗಾಗಿ 23ನೇ ತಾರೀಕು ಒಳಗಡೆ ನೀವೇನಾದರೂ ಈಗಲೇ ಮಾತಾಡ್ಕೊಂಡಿದ್ರೆ ಆಪ್ರೇಷನ್ ಮುಗಿಸ್ಕೊಳ್ಳಿ. ಒಳ್ಳೆ ಡಾಕ್ಟ್ರು ಕೂಡ ಸಿಗ್ತಾರೆ, ಬುಧ ಅದನ್ನು ಇಂಡಿಕೇಟ್ ಮಾಡ್ತಾ ಇದ್ದಾರೆ. ಇದಿಷ್ಟು ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾದ ವಿಚಾರಗಳು. ಡಿಹೈಡ್ರೇಷನ್ ಆಗುತ್ತೆ, ಸೊ ಹಾಗಾಗಿ ಹೆಚ್ಚು ನೀರು ಕುಡೀರಿ, ಸ್ವಲ್ಪ ವ್ಯಾಯಾಮ ಮಾಡಿ, ಧ್ಯಾನದ ಕಡೆ ಗಮನ ಕೊಡಿ. ಈ ವೈರಾಗ್ಯ ಏನು ತಂದ್ಕೊಡ್ತಾ ಇದ್ದಾರೆ ಕೇತು, ಅದೆಲ್ಲ ಸ್ವಲ್ಪ ದೂರ ಆಗುತ್ತೆ. ಏನೂ ಇಲ್ಲ, ಕೇತು ನಿಮ್ಮ ಮನೆಯನ್ನು ಬಿಡೋವರೆಗೂ ಈ ಒಂದು ವೈರಾಗ್ಯ ಭಾವನೆ ಇದ್ದೇ ಇರುತ್ತೆ. ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಆಕ್ಟಿವ್ ಆಗಿರಿ, ಧ್ಯಾನದ ಕಡೆ ಗಮನ ಕೊಡಿ. ಇನ್ನು ಫೆಬ್ರವರಿ ತಿಂಗಳು ಪ್ರೀತಿ ಪ್ರೇಮದ ತಿಂಗಳು. 14ಕ್ಕೋಸ್ಕರ ತುಂಬ ಪ್ರೇಮಿಗಳು ಕಾಯ್ತಾ ಇದ್ದಾರೆ. ಸ್ಪೆಷಲಿ ಸಿಂಹರಾಶಿಗೆ ಒಂದು ರೀತಿ ಗುಡ್ ನ್ಯೂಸ್ ಇದೆ. ಏನಕ್ಕೆ ಅಂದರೆ ನೋಡಿ, ಸಿಂಹರಾಶಿ 5ನೇ ಮನೆ ಯಾವುದು? ಧನುಸು ರಾಶಿ. 5ನೇ ಮನೆ ಅಂದರೆ ನಮ್ಮ ಪ್ರೀತಿ, ಪ್ರೇಮ, ರೊಮ್ಯಾನ್ಸ್ ಎಲ್ಲವನ್ನ ತಿಳಿಸುತ್ತೆ. ಈ 5ನೇ ಮನೆಯ ಅಧಿಪತಿ ಗುರು 11ನೇ ಮನೆಯಲ್ಲಿದ್ದಾರೆ, ಅಂದರೆ ಲಾಭ ಸ್ಥಾನದಲ್ಲಿದ್ದಾರೆ. ಅಲ್ಲಿ ಕೂತ್ಕೊಂಡು ನಿಮ್ಮ 7ನೇ ಮನೆ ಅಂದರೆ ಕಳತ್ರ ಸ್ಥಾನವನ್ನು 9ನೇ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ. ಎಸ್, ಸಿಂಹರಾಶಿಯ ಆ ಪ್ರೇಮಿಗಳು ಈಗ ದಂಪತಿಗಳಾಗ್ತಾ ಇದ್ದಾರೆ. ಈ ಹಿಂದೆ ನಿಮ್ಮ ಪ್ರೀತಿ ಹೇಗಿತ್ತು, ದಂಪತಿಗಳಾದ್ಮೇಲೂ ಅದನ್ನೇ ಕಾಪಾಡ್ಕೊಂಡು ಹೋಗಿ, ಹಾಗಾಗಿ ನಿಮ್ಮ ಪ್ರೀತಿ ಗೆಲ್ಲುತ್ತೆ. ಇಲ್ಲ ಟಿಪಿಕಲ್ ಗಂಡ ಹೆಂಡತಿ ಥರ ಮದುವೆ ಆದ ತಕ್ಷಣ ಜಗಳ ಶುರು ಮಾಡಿದ್ರೆ ನಿಮ್ಮ ಪ್ರೀತಿಗೆ ವ್ಯಾಲ್ಯೂ ಇರಲ್ಲ. ಸೊ ಪ್ರೀತಿಯನ್ನು ಕಾಪಾಡ್ಕೊಳ್ಳಿ. ಮದುವೆ ಆಗ್ತಾ ಇದ್ದೀರಾ, ಪರಸ್ಪರ ಎರಡೂ ಮನೆಯವರು ಒಪ್ಪಂದ ಮಾಡ್ಕೊಂಡು ಮದುವೆ ಆದರೆ ತುಂಬ ಒಳ್ಳೆಯದು, ಎಲ್ಲ ಸಂಬಂಧಗಳು ಉಳಿತವೆ. ಸೊ ಲವ್ ಮ್ಯಾರೇಜ್ಗೆ ಸೂಕ್ತವಾಗಿದೆ. ಇನ್ನು ಈ ಹೊಸದಾಗಿ ನಮ್ಮ ಪ್ರೇಮ ನಿವೇದನೆ ಮಾಡ್ಬೋದಾ? ಸಮಯ ಚೆನ್ನಾಗಿದೆಯಾ? ಅದು ಫೆಬ್ರವರಿ ತಿಂಗಳು, ಖಂಡಿತ ಮಾಡಿ. ಯಾಕೆ ಅಂದರೆ ನಿಮ್ಮಲ್ಲಿ ಈಗ ಆಕರ್ಷಣೆ, ಆಸೆ ಎಲ್ಲವೂ ಜಾಸ್ತಿ ಆಗಿದೆ. ಮತ್ತು ಗುರುಗಳ ದೃಷ್ಟಿ ಇರೋದ್ರಿಂದ ನಿಮ್ಮ ಪ್ರೀತಿಯನ್ನು ಒಪ್ಕೊಳ್ಬೋದು. ಅದೇ ನಿಮಗೆ ಯಾರಾದರೂ ಬಂದು ಪ್ರಪೋಸ್ ಮಾಡ್ತಾ ಇದ್ದರೆ ನೀವು ಕೇರ್ಫುಲ್ ಆಗಿರಬೇಕು. ಬಂದಿರೋರಿಗೆ ದೈಹಿಕ ಆಕರ್ಷಣೆಯ ಹೊರತು ನಿಜವಾದ ಪ್ರೀತಿ ಇಲ್ಲ ಅಂತ ಇಲ್ಲಿ ರಾಹು ಬುಧ ಕಾಂಬಿನೇಷನಲ್ಲಿ ಗೊತ್ತಾಗ್ತಾ ಇದೆ. ರಾಹು ಶುಕ್ರನೊಟ್ಟಿಗೆ ಸೇರ್ಕೊಂಡಿರೋದ್ರಿಂದ ಗೊತ್ತಾಗ್ತಾ ಇದೆ ಇದು ಆಕರ್ಷಣೀಯ ಪ್ರೀತಿಯಾಗಿದೆ, ನಿಜವಾದ ಪ್ರೀತಿಯಾಗಿಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿರೋರು ಅಥವಾ ಆಫೀಸ್ ಸರ್ಕಲಲ್ಲಿ ಪರಿಚಯ ಆಗಿರೋರು ಈಗ ಏನು ಸ್ನೇಹ ಪ್ರೀತಿಯಾಗಿ ಕನ್ವರ್ಟ್ ಆಗೋಕ್ಕೆ ಶುರುವಾಗಿದೆ. ಎಲ್ಲೋ ಒಂದು ಕಡೆ ಆ ವ್ಯಕ್ತಿಗಳು ನಿಮಗೆ ಸರಿ ಅನಿಸಿದ್ರೆ ಆ ಪ್ರೀತಿನ ಒಪ್ಕೊಳ್ಳಿ. ಇದಿಷ್ಟು ಪ್ರೇಮಿಗಳಿಗೆ ಇರುವ ಗುಡ್ ನ್ಯೂಸ್. ಸೊ ಪ್ರೇಮಿಗಳು ಈ ತಿಂಗಳನ್ನು ಸರಿಯಾಗಿ ಬಳಸ್ಕೊಳ್ಳಿ, ಮದುವೆ ಆಗುತ್ತೆ, ನಿಮ್ಮ ಪ್ರೇಮ ನಿವೇದನೆಗೆ ಚೆನ್ನಾಗಿದೆ. ಸೊ ಆಲ್ the best, ಎಲ್ಲ ಪ್ರೇಮಿಗಳಿಗೂ ಒಳ್ಳೆಯದಾಗಲಿ. ಅದೇ ರೀತಿ ಗಂಡ ಹೆಂಡತಿಯ ವಿಚಾರ, ಎಸ್, ಗಂಡ ಹೆಂಡತಿಯ ವಿಚಾರ ಅಂದಾಗ ಸ್ವಲ್ಪ ಅದು ಬೇರೆ ಥರ ಕಾಣಿಸ್ತಾ ಇದೆ. ಇಲ್ಲಿ ಕುಜ 6ನೇ ಮನೆಯಲ್ಲಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಗಂಡ ಹೆಂಡತಿಯ ನಡುವೆ ಈಗ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ಅಲ್ಲಿಂದ ಅಷ್ಟಮ ಸ್ಥಾನ ನಿಮ್ಮ ಲಗ್ನದ ಮೇಲೆಯೇ ಆ ಕುಜನ ದೃಷ್ಟಿ ಬಿದ್ದಿದೆ, ಈಗೋ ಜಾಸ್ತಿ ಆಗಿದೆ, ನಾನಾ ನೀನು ಅನ್ನೋ ಫೈಟ್ ನಡೀತಾ ಇದೆ. ಗಂಡ ಹೆಂಡತಿಯ ಜಗಳ ಉಂಡು ಮಲಗೋ ತನಕ ಅಂತ ಹೇಳ್ತಾರೆ, ಬಟ್ ಉಂಡು ಮಲಗೋದ ಮೇಲೂ ನಿಮ್ಮ ಜಗಳ ನಿಲ್ತಾ ಇಲ್ಲ. ಸೊ ನಾನೊಂದು ತೀರೋ ನೀನೊಂದು ತೀರೋ ಅನ್ನೋ ರೀತಿಯಲ್ಲಿ ಫೆಬ್ರವರಿ ತಿಂಗಳು ಗಂಡ ಹೆಂಡತಿ ಸ್ವಲ್ಪ ದೂರನೇ ಇರ್ತೀರಾ. ಆದರೆ ಎಲ್ಲೋ ಒಂದು ಕಡೆ ಈ ಜಗಳ ದೊಡ್ಡ ಮಟ್ಟದ ದೂರ ತಂದು ಕೊಟ್ಬಿಡುತ್ತೆ, ನಾವು ಡಿಸ್ಟೆನ್ಸ್ ಆಗಿಬಿಡ್ತೀವಿ, ಗಂಡ ಹೆಂಡತಿ ಬೇರೆ ಆಗ್ಬಿಡ್ತೀವಿ ಅಂತ ಅನ್ಕೊಳ್ತಿದ್ದೀರಾ? ನೋ. ಯಾಕೆ ಅಂದರೆ ಈ 11ನೇ ಮನೆಯಲ್ಲಿರುವ ಗುರು ನಿಮ್ಮ ಕಳತ್ರ ಸ್ಥಾನಕ್ಕೆ ದೃಷ್ಟಿ ಆಗ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಸಂಬಂಧವನ್ನು ಅಷ್ಟು ಸೀರಿಯಸ್ ಆಗಿ ಕಟ್ ಮಾಡ್ತಾ ಇಲ್ಲ. ಬಟ್ ಈಗ ನಿಮಗಿರೋ ಒಂದೇ ಆಪ್ಷನ್ನು, ಏನಾದರೂ ಕೆಲಸದ ನಿಮಿತ್ತ ಕಾರಣಗಳನ್ನ ಹೇಳಿ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು, ಹತ್ತಿರ ಇದ್ದಷ್ಟು ಜಗಳ ಜಾಸ್ತಿ ಆಗ್ತಾ ಇದೆ. ಕೇತು ಲಗ್ನದಲ್ಲೇ ಇರೋದ್ರಿಂದ ಸಂಸಾರ ಸುಖ ಬೇಡ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಮನಸ್ಸು ಬೇರೆ ಏನೇನೋ ವೈರಾಗ್ಯದ ಕಡೆ ಯೋಚನೆ ಮಾಡ್ತಾ ಇದೆ. ಸೊ ಇದೆಲ್ಲ ತಾತ್ಕಾಲಿಕ, ಗ್ರಹಗಳು ಬದಲಾದ ಮೇಲೆ ನಿಮ್ಮ ಮನಸ್ಥಿತಿಯು ಬದಲಾಗುತ್ತೆ, ಆಗ ಮತ್ತೆ ಸಂಬಂಧಗಳು ಚೆನ್ನಾಗೇ ಇರ್ತವೆ. ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ, ಯಾವುದೇ ರಾಂಗ್ ಡಿಸಿಷನ್ ತಗೊಳ್ಳೋಕ್ಕೆ ಹೋಗಬೇಡಿ ಈಗಿನ ಪರಿಸ್ಥಿತಿಯಲ್ಲಿ. ಸೊ ಮುಂದೆ ಹೋಗೋಣ, ನಮ್ಮ ಕಾನೂನು ಮತ್ತು ವಕೀಲರ ವಿಚಾರ. ಕೋರ್ಟ್ ಕೇಸ್, ಪೊಲೀಸ್ ಸ್ಟೇಷನ್ ಅಂತ ಅಲಿತಾ ಇರೋರಿಗೆ ಹೇಗಿದೆ ನೋಡಿ. 6ನೇ ಮನೆ ನಿಮ್ಮ ಶತ್ರುಸ್ಥಾನ, 7ನೇ ಮನೆ ರಾಜಿ ಸಂಧಾನ, ಅದೇ ರೀತಿ 8ನೇ ಮನೆ 12ನೇ ಮನೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಕಾನೂನಿನ ವಿಚಾರಗಳು ಬಂದಾಗ. 6ನೇ ಮನೆಯಲ್ಲಿ ಕುಜ ಇರೋದ್ರಿಂದ ನಿಮ್ಮ ವಿರುದ್ಧ ಯಾರು ಪಿತೂರಿ ಮಾಡ್ತಾ ಇದ್ರು, ನಿಮ್ಮ ವಿರುದ್ಧ ಯಾರು ನಿಂತಿದ್ರು, ಅವರು ಈಗ ಮಂಡಿ ಊರುವಂತಹ ಸಮಯ. ಎಸ್, ರಾಜಿ ಸಂಧಾನಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕೆ ಅಂದರೆ 11ನೇ ಲಾಭಸ್ಥಾನದಿಂದ ಗುರುಗಳ ದೃಷ್ಟಿ 7ನೇ ಮನೆಗೆ ಬಿದ್ದಿರೋದ್ರಿಂದ ಇದು ರಾಜಿ ಸಂಧಾನಕ್ಕೆ ಸೂಕ್ತವಾದ ಸಮಯ. ಎಷ್ಟೋ ಕೇಸ್ಗಳು ಕೋರ್ಟಿಂದ ಹೊರಗಡೆ ಈಗ ಮುಕ್ತಾಯ ಹಂತಕ್ಕೆ ಬರ್ತವೆ. ನೀವು ಏನು ಒಂದಷ್ಟು ನಿಬಂಧನೆಗಳನ್ನು ಹಾಕ್ಕೊಂಡು, ಒಂದಷ್ಟು ಕಂಡೀಷನ್ಸ್ಗಳನ್ನು ಹಾಕ್ಕೊಂಡು ರಾಜಿ ಸಂಧಾನಕ್ಕೆ ಮುಂದಾದರೆ ಅದು ನಿಮಗೆ ಲಾಭ. ಇಲ್ಲ ನಾನು ಕೋರ್ಟ್ ಮುಖಾಂತರನೇ ತೀರ್ಪನ್ನು ಪಡ್ಕೋಬೇಕು ಅಂತಿದ್ದರೆ ಅಲ್ಲಿ ಅಷ್ಟಮ ಶನಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಅದು ನಿಧಾನ ಆಗುತ್ತೆ, ಅದರ ಜೊತೆಗೆ ಹಣದ ವ್ಯಯವು ಕೂಡ ಜಾಸ್ತಿ ಆಗುತ್ತೆ. ಅದೇ ರೀತಿ ಈ ಭೂಮಿ ಮತ್ತು ಆಸ್ತಿ ವಿಚಾರದ ಕೇಸ್ಗಳು ಇತ್ಯರ್ಥಕ್ಕೆ ಬರ್ತವೆ. ಈ ಕ್ರಿಮಿನಲ್ ಕೇಸ್ಗಳು ಕೂಡ ಜಡ್ಜ್ಮೆಂಟ್ನ ಪಡ್ಕೊಳ್ತವೆ. ಈ ಥರದ ಕೇಸ್ಗಳಲ್ಲಿ ಲಾಭ ಇದೆ. ಈ ಚೆಕ್ ಬೌನ್ಸ್ ಪ್ರಕರಣಗಳೇನಾರು ಇದ್ದರೆ, ನಿಮಗೆ ಚೆಕ್ ಬೌನ್ಸಿಂದ ಮೋಸ ಆಗಿದ್ದರೆ ಹಣ ನಿಮ್ಮ ಕೈ ಸೇರುತ್ತೆ, ತೀರ್ಪು ನಿಮ್ಮ ಪರವಾಗಿ ಬರುತ್ತೆ. ಇದಿಷ್ಟು ಈ ಕೋರ್ಟ್ ಕೇಸ್ಗೆ ಸಂಬಂಧಪಟ್ಟಂಥ ವಿಚಾರಗಳು. ಇಲ್ಲೇ ನಾವು ವಕೀಲರ ಬಗ್ಗೆ ಹೇಳೋದಾದರೆ, ಸೊ ವಕೀಲರಿಗೆ ಎಲ್ಲಿಲ್ಲದ ಧೈರ್ಯ ಬಂದಿದೆ ವಾದ ಮಾಡಲಿಕ್ಕೆ. ಅದಕ್ಕೆ ಕಾರಣ 6ನೇ ಮನೆಯಲ್ಲಿರುವ ಮಂಗಳ.
ಎಸ್, ನಿಮ್ಮ ವಾದ ಎಷ್ಟು ಸಖತ್ತಾಗಿದೆ ಅಂದರೆ ಅಪೋಸಿಟ್ ಲಾಯರು ಸ್ವಲ್ಪ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಹೆಂಗೆ ಇವರ ವಿರುದ್ಧ ಹೋರಾಡಿ ಗೆಲ್ಲೋದು ಅಂತ. ಸೊ ಕೇಸ್ಗಳನ್ನು ಗೆಲ್ಲುವ ಹಂತಕ್ಕೆ ತಗೊಂಡೋಗ್ತಾ ಇದೆ ನಿಮ್ಮ ವಾದಗಳು. ಅದೇ ರೀತಿ 7ನೇ ಮನೆಯಲ್ಲಿ ರವಿ, ಬುಧ, ಶುಕ್ರ, ರಾಹು ಇರೋದ್ರಿಂದ ನಿಮಗೆ ದೊಡ್ಡ ದೊಡ್ಡ ಕ್ಲೈಂಟ್ಸ್ಗಳು ಸಿಗ್ತಾ ಇದ್ದಾರೆ. ಸೆಲೆಬ್ರಿಟಿ ಕ್ಲೈಂಟ್ಸ್ಗಳು, ರಾಜಕೀಯದವರು, ಸಿನಿಮಾದವರು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಕ್ಲೈಂಟಾಗಿ ಸಿಗ್ತಾ ಇದ್ದಾರೆ. ದೊಡ್ಡ ಮಟ್ಟದ ಫೀಸು ನಿಮ್ಮ ಕೈ ಸೇರ್ತಾ ಇದೆ. ಹಾಗಾಗಿ ಹಣ ಗಳಿಕೆ ನಿಮಗೂ ಕೂಡ ತುಂಬ ಚೆನ್ನಾಗಿದೆ. ಆದರೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಈ ಹಿಂದೆ ಏನು ಕೇಸ್ ಕ್ಲೋಸ್ ಆಗಿ ಫೀಸು ನಿಮಗೆ ಬಂದಿಲ್ಲ ಅಂದರೆ ಅದು ಇನ್ನೂ ತಡವಾಗುತ್ತೆ. ಅಡ್ವಾನ್ಸು ತಗೊಂಡಿಲ್ಲ ಅಂದರೆ ಫೀಸು ರಿಕವರ್ ಆಗೋದು ಸ್ವಲ್ಪ ಕಷ್ಟ ಇದೆ. ಓವರ್ ಆಲ್ ಕಾನೂನು ಮತ್ತು ವಕೀಲರಿಗೆ ಸಂಬಂಧಪಟ್ಟಂತೆ ಗುಡ್ ನ್ಯೂಸ್ಗಳೇ ಇವೆ. ಸೊ ಅದನ್ನು ನೀವು ಹೇಗೆ ಬಳಸ್ಕೋತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಎಸ್, ಈಗ ಉದ್ಯೋಗ ಕ್ಷೇತ್ರ. ಉದ್ಯೋಗ ಅಂದಾಗ ಅಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತು ಖಾಸಗಿ ಎಂಪ್ಲಾಯೀಸ್ ಎಲ್ಲರೂ ಬರ್ತಾರೆ. ಮೊದಲನೇದಾಗಿ ಸರ್ಕಾರಿ ಅಧಿಕಾರಿಗಳಿಗೆ ಹೇಗಿದೆ ನೋಡಿ. 6ನೇ ಮನೆಯಲ್ಲಿ ಕುಜ ಇರೋದ್ರಿಂದ ನಿಮ್ಮ ಎನರ್ಜಿ ನೋಡಿ, ನಿಮ್ಮ ಕೆಲಸದ ಬದ್ಧತೆಯನ್ನು ನೋಡಿ, ನಿಮ್ಮ ವಿರುದ್ಧ ನಿಮ್ಮ ಆಫೀಸಲ್ಲಿ ಯಾರ್ಯಾರು ಪಿತೂರಿ ಮಾಡ್ತಾಯಿದ್ರು ಅವ್ರಿಗೆಲ್ಲ ನಡುಕ ಶುರು ಆಗಿದೆ. ಸೊ ನಿಮ್ಮ ಕೆಲಸದ ವೈಖರಿ ಆ ರೀತಿ ನಡೀತಾ ಇದೆ. ಆದರೆ ಈ 6ನೇ ಮನೆಯಲ್ಲಿರುವ ಕುಜ 7ನೇ ಮನೆಗೆ ಬಂದಾಗ ನಿಮ್ಮ ಮೇಲಧಿಕಾರಿಗಳ ಜೊತೆ ನಿಮಗೆ ವಾಗ್ವಾದ ನಡೀತದೆ, ಮಾತಿನ ಚಕಮಕಿ ನಡೀತದೆ, ಅಲ್ಲಿ ಎಚ್ಚರವಾಗಿರಿ. ಅದೇ ರೀತಿ ರವಿ ಶುಕ್ರ ಸಂಬಂಧ ಇದೆ, ರಾಹು ಶುಕ್ರ ಸಂಬಂಧ ಇದೆ. ಎಲ್ಲೋ ಒಂದು ಕಡೆ ಹೆಣ್ಣಿಂದ ಲಾಭನೂ ಇದೆ, ಹೆಣ್ಣಿಂದ ನಷ್ಟನೂ ಇದೆ, ಮಾನ ಹಾನಿನೂ ಇದೆ. ಈ ಅನೈತಿಕ ಸಂಬಂಧ ಕಡೆ ನಿಮ್ಮ ಮನಸ್ಸು ಹೋಗದಿರುವ ಥರ ನೋಡ್ಕೊಳ್ಳಿ. ಯಾಕೆಂದರೆ ಸ್ತ್ರೀಯಿಂದ ನಷ್ಟನೂ ಇದೆ, ಅದೇ ರೀತಿ ಸ್ತ್ರೀಯಿಂದ ಲಾಭನೂ ಇದೆ. ಅದನ್ನು ಹೇಗೆ ಬಳಸ್ಕೋತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ನಿಮ್ಮ ವಿರುದ್ಧ ಯಾವುದಾದ್ರೂ ಕೇಸ್ ನಡೀತಾ ಇದ್ದರೆ, ಅಂದರೆ ಕೋರ್ಟಲ್ಲಿ ಕೇಸ್ಗಳಿದ್ದರೆ, ಸೊ ತೀರ್ಪು ನಿಮ್ಮ ಪರವಾಗಿ ಬರುತ್ತೆ, ಅಲ್ಲೂ ಕೂಡ ಜಯ ಇದೆ. ಆದರೆ ವರ್ಗಾವಣೆ ಒಂದು ನಿಮಗೆ ಹಿನ್ನಡೆ ಕಾಣಿಸ್ತಾ ಇದೆ. ಯಾಕೆಂದರೆ ನಿಮ್ಮ 4ನೇ ಮನೆಯ ಅಧಿಪತಿ 6ನೇ ಮನೆಯಲ್ಲಿದ್ದಾರೆ ಮತ್ತು 9ನೇ ಮನೆಗೆ ದೃಷ್ಟಿ ಆಗ್ತಾರೆ ಮತ್ತು ನಿಮ್ಮ ಲಗ್ನಕ್ಕೂ ದೃಷ್ಟಿ ಆಗ್ತಾರೆ. ಎಲ್ಲೋ ಒಂದು ಕಡೆ ಈ ವರ್ಗಾವಣೆ ಅನ್ನೋದು ನಿಮ್ಮ ಹಿನ್ನಡೆ ಆಗುತ್ತೆ ಈ ಫೆಬ್ರವರಿ ತಿಂಗಳಲ್ಲಿ. ಇನ್ನೊಂದು ಕಡೆ ಏನೇ ಕೆಲಸ ಮಾಡಿದ್ರೂ ತೃಪ್ತಿ ಇಲ್ಲ, ಇಷ್ಟೆಲ್ಲ ಯಾಕೆ ಮಾಡಬೇಕು, ಏನೋ ಒಂಥರ ವೈರಾಗ್ಯ ಭಾವನ ಎಲ್ಲ ಕ್ಷೇತ್ರದವ್ರಿಗೂ ಇರುತ್ತೆ, ಅದು ನಿಮಗೂ ಇರುತ್ತೆ. ಯಾಕೆ ಅಂದರೆ ಕೇತು ಲಗ್ನದಲ್ಲಿರೋದ್ರಿಂದ ಇದು ಸ್ವಲ್ಪ ದಿನ ಮಾತ್ರ. ಸೊ ಹಾಗಾಗಿ ಎಚ್ಚರಿಕೆ ಅಗತ್ಯ. ಮಿಕ್ಕಿದೆಲ್ಲವೂ ಚೆನ್ನಾಗಿದೆ. ಈ ವರ್ಗಾವಣೆ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಮುಂದಿನ ದಿನಗಳು ಸರಿ ಹೋಗುತ್ತೆ. ಅದೇ ರೀತಿ ಈಗ ಖಾಸಗಿ ಎಂಪ್ಲಾಯೀಸ್. ಎಸ್, ಈಗ ನಮ್ಮ ಪ್ರೈವೇಟ್ ಎಂಪ್ಲಾಯೀಸ್ ನೋಡಿ, ಅವ್ರಿಗೆ ಬೇರೆ ಥರ ಇದೆ. ಕೆಲಸದಲ್ಲಿ ನೆಮ್ಮದಿ ಇಲ್ಲ, ಆಫೀಸಲ್ಲಿ ರಾಜಕೀಯ ಜಾಸ್ತಿ ಆಗಿದೆ, ಕೆಲಸ ಬಿಡೋಣ ಅಂತ ಮನಸ್ಸು ಮಾಡಿಬಿಟ್ಟಿದ್ದೀರಾ, ಬಟ್ ಕೆಲಸ ಸಿಗುತ್ತಾ? ಡೆಫಿನೆಟ್ಲಿ ಕೆಲಸ ಸಿಗುತ್ತೆ. ಯಾಕೆ ಗೊತ್ತಾ? 11ನೇ ಮನೆಯಲ್ಲಿರುವ ಗುರು ನಿಮ್ಮ 7ನೇ ಮನೆಗೆ ದೃಷ್ಟಿ ಆಗ್ತಾ ಇದ್ದಾರೆ. ಹಾಗಾಗಿ ಒಂದು ಹೊಸ ಅಪರ್ಚುನಿಟಿಯನ್ನು ತಂದುಕೊಡ್ತಾ ಇದ್ದಾರೆ. ಸೊ ನೀವು ಸರ್ಚ್ ಮಾಡ್ತಾ ಇದ್ದರೆ ನಿಮಗೆ ಸೂಕ್ತವೆನಿಸುವ ಜಾಬೇ ಸಿಗುತ್ತೆ, ಪ್ಯಾಕೇಜು ಕೂಡ ಜಾಸ್ತಿ ಆಗುತ್ತೆ. ಬಟ್ ಈ ರಾಜಕೀಯ ಎಲ್ಲೇ ಹೋದರೂ ಇರುತ್ತೆ, ಬಟ್ ಅದನ್ನು ನೀವು ಹ್ಯಾಂಡಲ್ ಮಾಡಬೇಕು. ಹಾಗೆ ಆಫೀಸಲ್ಲಿ ಈ ಪ್ರೀತಿ, ಪ್ರೇಮ, ಪ್ರಣಯ ಜಾಸ್ತಿ ಆಗ್ತಾ ಇದೆ, ಆಕರ್ಷಣೆಗಳು ಜಾಸ್ತಿ ಆಗ್ತಾ ಇದೆ, ಅನೈತಿಕ ಸಂಬಂಧದ ಕಡೆ ಗಮನ ಹೋಗ್ತಾ ಇದೆ. ಸೊ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಅದರಿಂದ ಮಾನಹಾನಿ ಆಗುವಂತಹ ಸಾಧ್ಯತೆ ಇದೆ. ಸೊ ಹೊಸದಾಗಿ ಯಾರಾದರೂ ಫ್ರೆಶ್ ಆಗಿ ಜಾಬ್ಗೆ ಅಪ್ಲೈ ಮಾಡ್ತಾ ಇದ್ದರೆ, ಸೊ ಈ ತಿಂಗಳು ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಲೇಡಿ HR ಸಿಕ್ಕಿದ್ರೆ ಮೊದಲ ಹಂತದ ಇಂಟರ್ವ್ಯೂ ಅಲ್ಲಿ ನೀವು ತುಂಬ ಚೆನ್ನಾಗಿ ಅವರನ್ನು ಇಂಪ್ರೆಸ್ ಮಾಡ್ತೀರಾ. ಸೊ ನಿಮಗೆ ಅವರಿಂದ ಕೆಲಸ ಸಿಕ್ಕುವ ಸಾಧ್ಯತೆ ಜಾಸ್ತಿ ಇದೆ, ಹಾಗಾಗಿ ಟ್ರೈ ಮಾಡಿ. ಸೊ ಓವರಾಲ್ ಖಾಸಗಿ ಎಂಪ್ಲಾಯೀಸ್ಗೂ ಒಂಥರ ನೆಮ್ಮದಿ ಇಲ್ಲ, ಬಟ್ ಸಂಬಳ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಒಂದಷ್ಟು ಖುಷಿಯನ್ನು ಇಟ್ಕೊಳ್ಳಿ, ಏನೂ ಆಗಲ್ಲ. ಎಸ್, ಈಗ ಶಿಕ್ಷಣ ಕ್ಷೇತ್ರ. ಶಿಕ್ಷಣ ಅಂದಾಗ ಅಲ್ಲಿ ನಮ್ಮ ಟೀಚರ್ಸ್ ಇದ್ದಾರೆ, ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ. ನೋಡಿ, ಟೀಚರ್ಸ್ಗಳಿಗೆ ಒಂದು ರೀತಿ ವೈರಾಗ್ಯ ಕಾಡ್ತಾ ಇದೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಅಂತಿಮವಾಗಿ ಬಂದು ಕೂತ್ಕೊಂಡು ಯೋಚನೆ ಮಾಡಿದಾಗ ಇದೆಲ್ಲ ಏನು, ಇದೆಲ್ಲ ಏನು ಇಲ್ಲ ಅಂತ ನಿಮ್ಮ ಮನಸ್ಸು ಎಲ್ಲೆಲ್ಲೋ ಹೋಗ್ತಾ ಇದೆ. ಅದಕ್ಕೆ ಕಾರಣ ಲಗ್ನದಲ್ಲಿರುವ ಕೇತು. ಸೊ ತಲೆ ಕೆಡಿಸ್ಕೋಬೇಡಿ, ಅವ್ರು ಸ್ವಲ್ಪ ಬದಲಾದಾಗ ನಿಮ್ಮ ಮನಸ್ಥಿತಿಯು ಬದಲಾಗುತ್ತೆ. ಅದೇ ರೀತಿ ಬಡ್ತಿ ಅದು ಸಿಗ್ತಾ ಇದೆ, ಸ್ವಲ್ಪ ಸಂಬಳನೂ ಜಾಸ್ತಿ ಆಗ್ಬೋದು, ಇದೆಲ್ಲವೂ ಚೆನ್ನಾಗಿದೆ. ಆದರೆ ನಿಮ್ಮ ವಿರುದ್ಧ ನಿಮ್ಮ ಆಫೀಸಲ್ಲೇ ನಿಮ್ಮ ಕೊಲೀಗ್ಸು ಸ್ವಲ್ಪ ನಿಮ್ಮ ಬಗ್ಗೆ ಏನು ಒಂದು ನೆಗೆಟಿವನ್ನು ಸ್ಪ್ರೆಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಉಳಿದಂತೆ ಶಿಕ್ಷಕರಿಗೆ ಇನ್ನೆಲ್ಲವೂ ಚೆನ್ನಾಗಿದೆ. ಮಾನಸಿಕ ನೆಮ್ಮದಿಗೋಸ್ಕರ ಸ್ವಲ್ಪ ಧ್ಯಾನದ ಕಡೆ ಗಮನ ಕೊಡಿ, ಡೆಫಿನೆಟ್ಲಿ ನಿಮ್ಮ ಮನಸ್ಸು ಸ್ವಲ್ಪ ಶಾಂತವಾಗುತ್ತೆ. ಇನ್ನು ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಓದಿಗಿಂತ ಹೆಚ್ಚಾಗಿ ಪ್ರೀತಿ ಪ್ರೇಮದ ಮೇಲೆ ಆಕರ್ಷಣೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಫೆಬ್ರವರಿ ತಿಂಗಳು ನೋಡಿ, ಇಲ್ಲಿ ರಾಹು, ಬುಧ, ಶುಕ್ರ, ರವಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ನಿಮ್ಮ ಮನಸ್ಸನ್ನು ಕೆಡಿಸ್ತಾ ಇದ್ದಾರೆ. ಪ್ರೀತಿ ಪ್ರೇಮದ ಕಡೆ ಗಮನವನ್ನೆಲ್ಲ ಕೊಡ್ತಾ ಇದ್ದಾರೆ. ಸೊ 10th degree ಏನು ಮಾಡ್ತಾ ಇದ್ದೀರಾ ನೀವು, ಈ ಆಕರ್ಷಣೆಗೆ ಒಳಗಾಗದೆ ಎಜುಕೇಷನ್ ಕಡೆ ಗಮನ ಕೊಟ್ಟರೆ ಎಕ್ಸಾಮ್ ಹತ್ರ ಆಗ್ತಾ ಇದೆ. ಸೊ ನಿಮ್ಮ ಪರೀಕ್ಷೆ ಚೆನ್ನಾಗಾಗುತ್ತೆ. ಈ ಪ್ರೀತಿ ಪ್ರೇಮ ನಿಮ್ಮ ಬದುಕಿನಲ್ಲಿ ಬಂದು ಹೋಗುತ್ತೆ. ಸೊ ಸದ್ಯಕ್ಕೆ ಅದಕ್ಕೆ ಹೆಚ್ಚಿನ ಗಮನ ಕೊಡೋದು ಬೇಡ, ಅದರಲ್ಲಿ ಹೆಚ್ಚು ಇನ್ವಾಲ್ವ್ ಆಗೋದು ಬೇಡ. ಇನ್ನು ಎಜುಕೇಷನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ಅದೇ ರೀತಿ ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಾ ಇರೋರಿಗೆ ಸಖತ್ತಾಗಿದೆ. ಯಾಕೆಂದರೆ ಕುಜ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಅದ್ಭುತವಾಗಿ ನಿಮ್ಮ ಪರೀಕ್ಷೆಯನ್ನು ಅಟೆಂಡ್ ಮಾಡ್ತಾ ಇದ್ದೀರಾ, ನಿಮಗೆ ಡೆಫಿನೆಟ್ಲಿ ಜಾಬ್ ಆಫರ್ ಬಂದೇ ಬರುತ್ತೆ. ಸೊ ಹಾಗಾಗಿ ಹೆಚ್ಚಿನ ಓದಿನ ಕಡೆನೇ ಗಮನ ಇರಲಿ. ಸೊ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇನ್ನು ರಿಸರ್ಚ್ ಮಾಡೋರ್ಗೂ ಅಷ್ಟೇ, PhD ಮಾಡೋರಿಗೆ ಗ್ರಹಗಳ ಅನುಕೂಲ ಚೆನ್ನಾಗಿದೆ. ನಿಮಗೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ರಿಸರ್ಚ್ಗೆ ಯೂಸ್ಫುಲ್ ಆಗುವಂತಹ, PhDಗೆ ಯೂಸ್ಫುಲ್ ಆಗುವಂತಹ ಹೊಸ ಹೊಸ ವಿಚಾರಗಳು ಆ್ಯಡ್ ಆಗಿ ನಿಮ್ಮ ಸ್ಟಡಿ ಇನ್ನೊಂದು ಲೆವೆಲ್ಗೆ ಮುಂದೆ ಹೋಗ್ತಾ ಇದೆ. ಸೊ ಎಲ್ಲರಿಗೂ ಚೆನ್ನಾಗಿದೆ. ಇನ್ನು ನಮ್ಮ ಕೃಷಿಕರಿಗೆ ಖುಷಿಯ ವಿಚಾರ ಇದೆಯಾ? ಡೆಫಿನೆಟ್ಲಿ ಇದೆ. ಕುಜ 6ನೇ ಮನೆಯಲ್ಲಿ ಸ್ಟ್ರಾಂಗ್ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ನೀವು ಹೊಸದಾಗಿ ಭೂಮಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ಖರೀದಿ ಮಾಡ್ತೀರಾ, ಅಥವಾ ಯಾವುದಾದ್ರೂ ಜಮೀನನ್ನ ಮಾರ್ಬಿಡೋಣ ಅಂತ ಅಂದ್ಕೊಂಡಿದ್ರೆ ಒಳ್ಳೆ ಬೆಲೆಗೆ ನಿಮ್ಮ ಜಮೀನು ಮಾರಾಟ ಆಗುತ್ತೆ. ಯಂತ್ರೋಪಕರಣಗಳನ್ನ ತಗೋಬೇಕು ಅಂದ್ಕೊಂಡಿದ್ದೀರಾ, ಡೆಫಿನೆಟ್ಲಿ 23ನೇ ತಾರೀಕು ಒಳಗಡೆ ಒಳ್ಳೆ ಮುಹೂರ್ತ ಇದೆ, ತಗೊಳ್ತೀರಾ. ಅದ್ರ ಜೊತೆಗೆ ಬೆಳೆಗಳಿಗೆ ಬೆಲೆ ಸಿಗುತ್ತಾ? ಡೆಫಿನೆಟ್ಲಿ ಕಮರ್ಷಿಯಲ್ ಬೆಳೆಗಳಿಗೆ, ಭೂಮಿಯ ಅಡಿಯಲ್ಲಿ ಬೆಳೆಯುವಂತಹ ಬೆಳೆಗಳಿಗೆ ಬೆಲೆ ಚೆನ್ನಾಗೇ ಸಿಗ್ತಾ ಇದೆ. ಸೊ ಅಲ್ಲೂ ಕೂಡ ಚೆನ್ನಾಗಿದೆ. ಇನ್ನು ನೀರಿನ ವಿಚಾರಕ್ಕೆ ಬರೋದಾದರೆ ಹೊಸದಾಗಿ ಬೋರ್ ಹಾಕ್ಸಿದ್ರೆ ನೀರು ಚೆನ್ನಾಗಿದೆ ಬರುತ್ತೆ. ಹಳೆ ಬೋರಲ್ಲೂ ಕೂಡ ನೀರು ಕಾಣಿಸ್ಕೊಳ್ಳುತ್ತೆ. ಸೊ ಕೃಷಿಕರಿಗೂ ತುಂಬ ಚೆನ್ನಾಗಿದೆ. ಸೊ ಓವರ್ ಆಲ್ ಸಿಂಹ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ತುಂಬ ಚೆನ್ನಾಗಿದೆ. ನೋಡಿ, ನಿಮ್ಮ 2ನೇ ಮನೆಯ ಅಧಿಪತಿ ಮತ್ತು 11ನೇ ಮನೆಯ ಅಧಿಪತಿ ಬುಧ 7ನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ಎಲ್ಲ ವಿಚಾರದಲ್ಲೂ ಆಸೆಗಳು ಜಾಸ್ತಿ ಆಗಿದ್ದಾವೆ. ತುಂಬ ಹೆಚ್ಚಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಅಲ್ಲಿ ನಿಮಗೆ ಡ್ರಾಬ್ಯಾಕ್ ಆಗ್ಬೋದು. ಸೊ ಸಂಬಂಧಗಳಲ್ಲೂ ಕೂಡ ನೀವು ತುಂಬ ಅತಿರೇಕದ ಆಸೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ವ್ಯಾಪಾರ ಮಾಡಬೇಕು, ಹಣಕಾಸು ಎಲ್ಲದರಲ್ಲೂ ಅತಿರೇಕದ ಆಸೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಬಟ್ ಈಗ ಆಸೆ ಆಸೆಯಾಗಿ ಇರಲಿ, ದುರಾಸೆ ಪಡೋಕೆ ಹೋಗಬೇಡಿ, ಅದರಿಂದ ನಿಮಗೆ ಸಮಸ್ಯೆಗಳಾಗ್ತದೆ. ಓಕೆ, ಈಗ ಪರಿಹಾರಗಳ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋದಲ್ಲಿ ನಾನು ಅದಕ್ಕೆ ಜಾಸ್ತಿ ಸಮಯ ಕೊಡೋದಿಲ್ಲ. ಸೊ ನನ್ನ ಮತ್ತೊಂದು ಚಾನಲ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ. ಆ ಚಾನಲಲ್ಲಿ ನಾನು ಕೆಲವು ಪ್ರಾಕ್ಟಿಕಲ್ ಏನು ಪರಿಹಾರಗಳನ್ನು ನಿಮಗೆ ಸೂಚಿಸ್ತೀನಿ. ಅಷ್ಟಮ ಶನಿ ಗ್ರಹಗಳು 7ನೇ ಮನೆಯಲ್ಲಿ ಬಂದು ಕುಂತಿರೋದ್ರಿಂದ, ಆಸೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಅದನ್ನು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಯಾವೆಲ್ಲ ಪ್ರಯೋಗಗಳನ್ನು, ಯಾವೆಲ್ಲ ಪರಿಹಾರಗಳನ್ನು ತುಂಬ ಪ್ರಾಯೋಗಿಕವಾಗಿ ಬಳಸ್ಕೋಬೇಕು ಅನ್ನೋದನ್ನು ನಾನು ಆ ಚಾನಲಲ್ಲಿ ವಿವರಿಸ್ತೀನಿ. ನೀವು ಆ ಚಾನಲ್ ಲಿಂಕನ್ನು ಕ್ಲಿಕ್ ಮಾಡಿ ಅಲ್ಲಿ ಸಬ್ಸ್ಕ್ರೈಬ್ ಆಗಿ ಆ ಚಾನಲ್ಗೂ ಕೂಡ ನಿಮ್ಮ ಸಪೋರ್ಟ್ ಇರಲಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಡೆಫಿನೆಟ್ಲಿ ಸಿಂಹರಾಶಿಯವರಿಗೆ ಇನ್ನೊಂದಷ್ಟು ಖುಷಿಯ ವಿಚಾರಗಳನ್ನು ಹೊತ್ತು ಬರ್ತೀನಿ. ಅಲ್ಲಿವರೆಗೂ thank you, thank you, thank you very much.